ಬಹಳ ಬಾರಿ ನಮ್ಮ ಬದುಕಿನ ಬಂದು ಹೋಗುವ ಸಂಗತಿಗಳ ಬಗ್ಗೆ ನಾವು ಹೇಗೆ ರಿಯಾಕ್ಟ್ ಆಗಬೇಕು ಅಂತ ಗೊತ್ತಾಗದೆ ಕೆಲವನ್ನ ಕಳ್ಕೊಳ್ತೇವೆ, ಕೆಲವನ್ನ ಅಂಟಿಸಿಕೊಳ್ತೇವೆ. ಎರಡೂ ಅಪಾಯಕಾರಿ. ಮಹಾರಾಜನಾಗಿ ಭರತ ಮೆರೆಯುವ ಹೊತ್ತಿನ ಕಥೆಯನ್ನೂ ಹೇಳಿದ್ರು. ವಾನಪ್ರಸ್ಥದಲ್ಲಿ ಅಂಟಿಸಿಕೊಂಡು, ಅಂದ್ರೆ ಒಂದು ಕಾಲದಲ್ಲಿ ಎಲ್ಲವನ್ನು ಬಿಟ್ಟು ಬಂದ, ಬಿಟ್ಟು ಬಂದವನು ಮತ್ತೆ ಜಿಂಕೆಗೆ ಅಂಟಿಕೊಂಡ. ಜಿಂಕೆಯಾಗಿಯೇ ಹುಟ್ಟಿ ಏನು ಅಂಟಿಸಿಕೊಳ್ಳದೆ ಮತ್ತೆ ಸಾಧನೆಯ ಅಂಚಿನಲ್ಲಿ ನಿಂತು ಸಂಸ್ಕಾರಯುಕ್ತವಾದ ಜೀವನ ನಡೆಸಿತು ಜಿಂಕೆ. ಅಂಗಿರಸರ ಮನೆಯಲ್ಲಿ ಹುಟ್ಟಿ ಬಂದ, ಉತ್ತಮವಾದ ಮನೆತನದಲ್ಲಿ ಬೆಳೆದು ಬಂದ್ರೂ ಉಳಿದವರು ಯಾರೂ ಕೂಡ ಅವನನ್ನು ಲೆಕ್ಕಿಸ್ಲಿಲ್ಲ. ಅದೇ ಅವನಿಗೆ ಲಾಭ ಆಯಿತು ಅನ್ಸುತ್ತೆ. ಅಪಧ್ವಸ್ತವ ಪುಕ್ಕೋಪಿ ಮಲಿನಾಂಬರ ದೃಗ್ದ್ವಿಜ ಕ್ಲಿನ್ನ ದಂತಾಂತರ ಸರ್ವೈಹಿ ಪರಿಭೂತಸ್ಸ ನಾಗರೈಹಿ. ನಿರಂತರ ಕೊಳೆಯಿಂದ ತುಂಬಿದ ಶರೀರ, ಕೊಳೆಯಿಂದ ಕೂಡಿದ ಬಟ್ಟೆ, ಇನ್ನು ಸರಿಯಾಗಿ ಉಜ್ಜದ ಹಲ್ಲು, ಸುತ್ತಮುತ್ತ ಇದ್ದ ಎಲ್ಲ ಋತ್ವಿಜರು ಕೂಡ ಅವನನ್ನ ನಾಗರಿಕರು ಅಂತ ಅನ್ನಿಸಿಕೊಂಡವರೆಲ್ಲ ಅಪಮಾನ ಮಾಡ್ತಿದ್ರು. ಎಂತ ಕೊಳಕ ಇವನು ಅಂತ. ಅಪಧ್ವಸ್ತ ವಪುಹು, ಶರೀರವನ್ನು ಸರಿಯಾಗಿ ನೋಡ್ಕೊಳ್ತಿರ್ಲಿಲ್ಲ, ಬಟ್ಟೆಯನ್ನು ಸರಿಯಾಗಿ ಉಡ್ತಿರ್ಲಿಲ್ಲ, ಬೇಕಾದ ಪದಾರ್ಥಗಳನ್ನ ಸರಿಯಾಗಿ ಉಪಯೋಗಿಸ್ತಿರ್ಲಿಲ್ಲ. ಕ್ಲಿನ್ನದಂತ ಅಂತರಹ, ನಡು ಕೊಳೆ ತುಂಬಿಕೊಂಡು ಬಾಯಿ ತುಂಬ ವಾಸನೆ. ಹೀಗೆ ಅವನನ್ನ ಎಲ್ಲರೂ ದೂರ ಇಟ್ಟಿದ್ರು ನಾಗರರು ಅಂತ ಅನಿಸಿದವರು. ಸಮ್ಮಾನನ ಪರಾಂ ಹಾನಿಂ ಯೋಗರ್ಥೆ ಕುರುತೆ ಯತ ಜನೇನಾವಮತೋ ಯೋಗಿ ಯೋಗ ಸಿದ್ಧಿಂ ಚ ವಿಂದತಿ. ಆದರೆ ಇದು ಕೇವಲ ಒಂದು ನಾಟಕ. ಅವನಿಗೆ ಏನನ್ಸಿತ್ತು ಅಂದ್ರೆ, ಅತಿಯಾದ ಸಮ್ಮಾನವೇ ಹಾನಿಗೆ ಕಾರಣ, ನಷ್ಟಕ್ಕೆ ಕಾರಣ.
ಯೋಗ ನಮ್ಮಲ್ಲಿ ಉಳಿಬೇಕು ಅಂದ್ರೆ ಯಾರೂ ಹೊಗಳ್ಬಾರ್ದು. ಹೊಗಳಿದಷ್ಟು ಯೋಗ ಅದು ಭೋಗ ಆಗಿಬಿಡುತ್ತೆ. ಯೋಗ ಸಿದ್ಧಿಯನ್ನು ಹೊಂದಿದವನಿಗೆ ಈ ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಅಥವಾ ಅಸಭ್ಯವಾದ ಅಸಂಗತವಾದ ಸ್ಥಳಗಳಲ್ಲಿ ಅದಕ್ಕೆ ಅತ್ಯಂತ ಮಾನ ಸಮ್ಮಾನ ಸಿಗುವುದು ಅನ್ನುವುದೇ ಅದು ಕಳಂಕ. ಜನೇನಾವಮತೋ ಯೋಗಿ. ಆದ್ರೆ ಎಷ್ಟು ಜನರಿಂದ ದೂರ ಇರಬೇಕು ಅಂತ ಅವ್ರಿಗೆ ಬಯಸ್ತಾರೆ ಅಂದ್ರೆ ಅವರು ತಮ್ಮ ನಿಜವಾದ ವ್ಯಕ್ತಿತ್ವವನ್ನೇ ತೋರಿಸುವುದಿಲ್ಲ. ಎಷ್ಟೋ ಸಲ ಹಾಗೆ ನಮಗೂ ಅನ್ನಿಸ್ತಿತ್ತು ಕೆಲವರನ್ನು ನೋಡಿದಾಗ, ಇಷ್ಟು ದೊಡ್ಡ ವ್ಯಕ್ತಿತ್ವ, ಆದ್ರೆ ಜನರಿಂದ ದೂರ ಇರ್ಲಿಕ್ಕೋಸ್ಕರನೇ ಕೆಲವನ್ನ ಬೇಕು ಅಂತ ಮಾಡ್ತಿದ್ರು. ಅವರ ಮಾತುಗಳಲ್ಲಿ ಮುಗುಂ ಆದ ಭಾವನೆಗಳಿರ್ತಿದ್ವು. ತಪ್ಪಾಗಿ ಅರ್ಥೈಸಿಕೊಂಡು ಎಷ್ಟೋ ಜನ ಅವರ ಅಭಿಪ್ರಾಯಗಳನ್ನ ತಮ್ಮ ಆಲೋಚನೆಗೆ ಹೊಂದಿಸಿಕೊಂಡು ಇದು ಶಾಸ್ತ್ರದ ಭಾವ ಅಂತೆಲ್ಲ ಇವತ್ತಿಗೂ ಆ ಮಾತಿನಲ್ಲಿ ನಿಜವಾದ ಸಾರವನ್ನ ಕಳ್ಕೊಂಡು ಒದ್ದಾಡ್ತಿರ್ತಾರೆ. ತುಂಬಾ ಸಲ ಅನ್ಸುತ್ತೆ ಇಂಥ ಸಂಗತಿಗಳು ಬೇಕು ಅಂತಾನೆ ಅವರು ಅದನ್ನ ಒಬ್ರು ಹೇಳಿದ್ದಿತ್ತು ಬನ್ನಂಜೆ ಗೋವಿಂದಾಚಾರ್ಯರ ಬಗ್ಗೆ, ಶುದ್ಧ ಪಾಠದ ಬುದ್ಧ ಇನ್ನಿಲ್ಲ ಅಂತ. ಇದಕ್ಕೆ ಎಷ್ಟು ಅರ್ಥ ಇದೆ ಅಂತ ಯೋಚನೆ ಮಾಡಿದ್ರೆ ಆಶ್ಚರ್ಯ ಆಗುತ್ತೆ. ಬುದ್ಧ ಒಂದು ರೀತಿ ತನ್ನನ್ನ ಸರಿಯಾಗಿ ಅಭಿವ್ಯಕ್ತಿ ಮಾಡ್ಲೇ ಇಲ್ಲ, ಅದರಿಂದಾಗಿ ನಮಗೆ ಅವನ ಉಪಾಸನೆಯ ಕಥೆಗಳಿಲ್ಲ. ಎಲ್ಲ ಮುಗುಂ. ಶಾಸ್ತ್ರ ಯಾಕೆ ಅದನ್ನು ವಿವರಿಸಿ ಹೇಳಿಲ್ಲ ಅಂದ್ರೆ, ಅದು ಪ್ರಶಾಂತ ವಿದ್ಯೆಯಾಗಿ ದೇವತೆಗಳಿಗೆ ಸಿಕ್ಕಿದ್ರೂ ಕೂಡ ಅದು ಮಾಡಿದಂತಹ ಪ್ರವೃತ್ತಿಯೇ ಸಾವಿರಾರು ಲಕ್ಷ ಜನಕ್ಕೆ ತಮ್ಮ ಅರ್ಹತೆಗೆ ತಕ್ಕಂತೆ ದಾರಿಗೆಡ್ಲಿಕ್ಕೆ ಬೇಕಾದ ಆಹಾರ ಸಿಕ್ಕಿತು. ತಸ್ಮಾಚ್ಚರೇತ ವೈಯೋಗಿ ಸತಾಂ ಧರ್ಮ ಮಧೂಷಯನ್ ಜನ ಯಥಾವನ್ ಮನ್ಯೇರನ್ ಗಚ್ಚೇಯುರ್ವೈ ಗಚ್ಚೇಯುರ್ನೈವ ಸಂಗತಿಂ. ಯಾರು ತನ್ನ ಸಿದ್ಧಿಯ ಗುಟ್ಟನ್ನು ಬಿಟ್ಟು ಕೊಡದೆ ಒಳಗೆ ಇಟ್ಟುಕೊಂಡು ಓಡಾಡ್ತಿರ್ತಾನೋ ಅವನಿಗೆ ಸಿದ್ಧಿ ಇನ್ನೂ ಹೆಚ್ಚುತ್ತಾ ಹೋಗುತ್ತೆ, ಹೆಚ್ಚು ಲಾಭ ಆಗುತ್ತೆ. ಆದ್ರಿಂದಾಗಿ ಯೋಗಿ ಸನ್ಮಾರ್ಗವನ್ನ ಬಿಡದೆ ಅದಕ್ಕೆ ದೂಷಣೆಗೆ ಕಾರಣವಾದ ರೀತಿಯಲ್ಲಿ ಇರದೆ ಧರ್ಮ ಮದೂಷೆಯನ್ನು ಒಳಗಿನಿಂದ ಅವನು ಎಂದೂ ಧರ್ಮವನ್ನು ದೂಷಿಸುವುದಿಲ್ಲ. ಆದ್ರೆ ಮೇಲ್ನೋಟಕ್ಕೆ ಹಾಗೆ ಕಾಣ್ತಿರುತ್ತೆ. ಈಗ ನಾವು ವಾಹನ ಪೂಜೆ ಅಂತ ಹೇಳಿ ಇದ್ದ ಊರಿನ ಎಲ್ಲಾ ಬಾಳೆ ಗಿಡಗಳನ್ನ ಕಟ್ ಮಾಡ್ತೇವೆ. ಅವ್ರು ಹೇಳುವಾಗ ಹೇಳ್ತಾರೆ, ಬಾಳೆ ಗಿಡ ಕಟ್ ಮಾಡಬೇಡಿ. ಅವರ ಕಾಳಜಿ ಏನು ಅಂತ ಅರ್ಥ ಆಗುದಿಲ್ಲ. ಬಾಳೆ ಗಿಡ ಕಟ್ ಮಾಡಬೇಡಿ ಅನ್ನೋದನ್ನ ಮಾತ್ರ ಯೋಚನೆ. ಏಯ್, ಬಾಳೆ ಗಿಡ ಅನ್ನೋದು ನಮ್ಮ ಸಂಸ್ಕೃತಿ, ಅದನ್ನ ಕಟ್ ಮಾಡಬೇಡ ಅಂತ ಹೇಳಿಕ್ ನಿಮ್ಗೇನ್ ರೈಟ್ಸ್ ಇದೆ ಅಂತ ಅಷ್ಟಕ್ಕೆ ಜಗಳ ಆಡ್ತಾರೆ ಹೊರತು, ಅವ್ರು ಕಟ್ ಮಾಡಬೇಡಿ ಅಂತ ಹೇಳಿದ್ದು ಹೊರತು ಪೂಜೆ ಮಾಡಬೇಡಿ ಅಂತ ಹೇಳಿಲ್ಲ. ಬಾಳೆ ಗಿಡವನ್ನ ಬೇರ್ ಸಹಿತ ಕತ್ತರಿಸಿ ತಂದಿಡಿ ಅಂತ ಕೆಲವೊಮ್ಮೆ ಬೇಕು ಅಂತ ಅಷ್ಟೇ ಹೇಳ್ತಾರೆ. ನಿಮ್ಮ ಮನೆಯ ಗ್ರಹಚಾರವನ್ನ ತೆಗಿಲಿಕ್ಕೆ ಅದರ ಜೀವ ಯಾಕೆ ತೆಗಿತೀರಿ? ನೀವು ಕೊಡಬೇಕಾದ ಪ್ರಾಣವನ್ನ ಅವುಗಳ ಪ್ರಾಣದಿಂದ ಯಾಕೆ ಪೂರೈಸ್ತೀರಿ ಅನ್ನೋ ರೀತಿಯಲ್ಲಿ ಬೇಕು ಅಂತ ಅದನ್ನ ಮುಗುಮ್ಮಾಗಿ, ಅಲ್ಲಿಯೂ ಅದರ ನೈಜ ವಿವರಣೆ ಇರುತ್ತೆ. ರಾಘವೇಂದ್ರ ಸ್ವಾಮಿಗಳು ದೇವರಲ್ಲ, ಆ ಮಾತು ಕೇಳಿದ ತಕ್ಷಣ ಬಹಳ ಜನಕ್ಕೆ ಸಿಟ್ಟು. ಸಾಯಿಬಾಬಾ ದೇವರಲ್ಲ, ಹನುಮಂತ ದೇವರಲ್ಲ, ಅವರು ಹೇಳಿದ್ದಾರೆ ಅದನ್ನ, ನಾನ್ ದೇವರಲ್ಲ ಅಂತ. ನಾನು ಯಾರಿಂದಾಗಿ ಇಷ್ಟು ಬೆಳೆದು ನಿಂತಿದ್ದೇನೋ ಅವರಿಗೆ ನನ್ನ ತಲೆ ಯಾವಾಗ್ಲೂ ಬಾಗುತ್ತೆ. ಯಾರು ದೇವರಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾನ್ ದೇವ್ರು ಅಂತ ಹೇಳ್ಕೊಂಡು ದೇವ್ರಾಗುದಿಲ್ಲ. ದೇವ್ರು ಯಾವಾಗ್ಲೂ ನಾನ್ ದೇವ್ರು ಅಂತ ಹೇಳ್ಕೊಂಡು ಓಡಾಡುವುದು ಇಲ್ಲ ಪಕ್ಕದಲ್ಲಿ, ನಮ್ಮ ಪಕ್ಕದಲ್ಲಿ. ವೇದಗಳಲ್ಲಿ ಹೇಳಿದ್ದಾನೆ ಬಿಟ್ರೆ, ಶಾಸ್ತ್ರಗಳಲ್ಲಿ ನಮಗೆ ಅಂತ ಎಚ್ಚರಿಕೆ ಕೊಟ್ಟದ್ದು ಬಿಟ್ರೆ ಎದುರುಗ ಬಂದು ಎಂದು ಹೇಳಲ್ಲ. ತಸ್ಮಾಚ್ಚರೇತ ವೈಯೋಗಿ, ಯೋಗಿಯಾದವನು ಧರ್ಮದ ಮೂಲ ನಡೆಯನ್ನ ಅಪಲಾಪ ಮಾಡದೆ, ಆದ್ರೆ ಜನಕ್ಕೆ ಯಾರಿಗೆ ಎಂಥ ತಿಳುವಳಿಕೆ ಬೇಕು ಬೇಕು ಅಂತ ಅವ್ರ ಹತ್ರ ಹಾಗೆ ವರ್ತಿಸ್ತಾರೆ. ನನ್ನ ಹತ್ರ ಅವ್ರು ಹಾಗೆ ಹೇಳಿದ್ದಾರೆ ಅಂತ ಬೇರೆ ಸಮರ್ಥನೆ ಮಾಡಿ ತಮ್ಮ ನಂಬಿಕೆಯನ್ನು ಇನ್ನಷ್ಟು ದೃಢ ಮಾಡಿಕೊಳ್ತಾರೆ. ಶಾಸ್ತ್ರದಲ್ಲಿ ಹೇಳಿದ ಮಾತುಗಳಿಗಿಂತ ಅವ್ರಿಗೆ ಆ ಮಾತೇ ಮುಖ್ಯ ಆಗ್ಬಿಡುತ್ತೆ. ದೇವರ ಆಟ ಉಂಟಲ್ಲ, ನನಗೆ ಎಷ್ಟೋ ಸಲ ಅನ್ಸುದು ಹೇಗಿರುತ್ತೆ ಗೊತ್ತಿಲ್ಲ ನಮ್ಗೆ. ಈಗ ದೇವರು ಇಷ್ಟು ತಿಳುವಳಿಕೆ ಕೊಟ್ಟಿದ್ದಾನೆ, ಈ ದಾರಿಯಲ್ಲಿ ಇದ್ದೇವೆ, ಯಾವಾಗ್ಲೂ ಇಲ್ಲೇ ಇರ್ಬೇಕು ಅಂತ ನಾವು ಬಯಸುವುದಾದ್ರೆ ಒಂದು ನಿಶ್ಚಯ ಮಾಡ್ಕೊಳ್ಬೇಕು, ಇಟ್ಟಾಂಗೆ ಇರುವೆನೋ ಹರಿಯೇ ಅಂತ. ನಾವು ಬೇಕಾದಂಗೆ ಇರ್ತೇವೆ ಅಂತ ಅನ್ಕೊಂಡ್ರೆ ಎಲ್ಲ ಪೆಟ್ಟೆ ತಿನ್ನುದಾಗತ್ತೆ. ಆದ್ರಿಂದ ಒಬ್ರು ನೆನಪಾಯ್ತು ಅಂತ ಹೇಳ್ತೇನೆ, ಒಬ್ರು ತುಂಬಾ ದೊಡ್ಡ ಲೇಖಕ, ಒಳ್ಳೆ ಲೇಖಕ, ಅಂದ್ರೆ ಎಂದೂ ಕೂಡ ತನ್ನನ್ನ ತೋರಿಸಿಕೊಟ್ಟವರಲ್ಲ, ಆದ್ರೆ ವಿದ್ವದ್ ವಲಯದಲ್ಲಿ ಬಹಳ ಆಪ್ತರು, ಎಲ್ಲರಿಗೂ ಗೊತ್ತು. ಆದ್ರೆ ಎಂದೂ ಕೂಡ ಅವರು ಹೊರಗೆ ತುಂಬಾ ದೊಡ್ಡ ಪ್ರೊಫೆಸರು, ತುಂಬಾ ವಿದ್ಯಾರ್ಥಿಗಳಿಗೆ ಕನ್ವಿನ್ಸಿಂಗ್ ಆಗಿ ಪಾಠ ಮಾಡ್ತಾ ಇದ್ದವರು, ಶಾಸ್ತ್ರವನ್ನು ಓದಿದ್ರು, ಹೊರಗಡೆಯಿಂದ ಮ್ಯಾಥಮೆಟಿಕಲ್ ಕ್ಷೇತ್ರದಲ್ಲಿ ಅತ್ಯಂತ ಎತ್ತರ ಬೆಳೆದವರು ಕೂಡ. ಅವರ ಕ್ಷೇತ್ರದಲ್ಲಿ ಅವ್ರಿಗೆ ತುಂಬಾ ಗೌರವವೂ ಇತ್ತು. ಅವರಿಗೆ ಒಳ್ಳೆಯ ಸಜ್ಜನರ ಸಹವಾಸದಿಂದ ಎಷ್ಟು ತಿಳುವಳಿಕೆ ಬಂತು ಅಂದ್ರೆ, ಬಹುಶಃ ಶಾಸ್ತ್ರೀಯವಾಗಿ ಗುರುಕುಲದಲ್ಲಿ ಅಧ್ಯಯನ ಮಾಡಿದವನಿಗೂ ಅಷ್ಟು ಸ್ಪಷ್ಟವಾದ ತಿಳುವಳಿಕೆ ಇರುವುದು ಕಷ್ಟ ಇತ್ತು. ಅದು ಒಳಗಿನಿಂದ ಅದಕ್ಕೆ ಹಾತೊರೆಯುವಿಕೆ ಇದ್ರೆ ಮಾತ್ರ ಅದು ದಕ್ಕುವಂಥದ್ದು. ಬಹಳ ಆಶ್ಚರ್ಯ ಪಡ್ತಿದ್ರು ಎಲ್ಲರೂ ಕೂಡ, ಈ ವ್ಯಕ್ತಿ ಅದ್ಭುತ ಅಂತ. ಆದ್ರೆ ಕೆಲವೊಂದ್ ಸರ್ತಿ ಹೇಗಿರುತ್ತೆ ಗೊತ್ತಿಲ್ಲ, ಇದರ ಬೆಳವಣಿಗೆ ಈಗ ನಮ್ ಕಣ್ಣಿಗೆ ಕಂಡದ್ದಷ್ಟನ್ನೇ ನಾನು ಹೇಳ್ತಾ ಇರೋದು. ಇನ್ನು ಮುಂದೆ ದೇವರು ಅದನ್ನ ಇನ್ ಎಲ್ಲಿಗೆ ಬೆಳೆಸ್ತಾನೋ ಗೊತ್ತಿಲ್ಲ. ಅವರ ಮನೆಯಲ್ಲಿ ಒಂದಲ್ಲ, ಬೆನ್ನ ಮೇಲೆ ಬೆನ್ನು ಹಿಡಿದು ಟ್ರಾಜಿಡಿಗಳು ನಡೀತಾ ಹೋದ್ವು. ಅವರ ತಂದೆ ಹೋದ್ರು, ಒಟ್ಟೊಟ್ಟಿಗೆ ಅದರ ಹತ್ತಿರದಲ್ಲಿ ಅವರು ಬಹಳ ತಮ್ಮ ಜೀವಕ್ಕೆ ಜೀವ ಅನ್ಕೊಂಡಿದ್ದ ತಾಯಿ ಹೋದ್ರು. ಅವರ ತಂಗಿಗೇನೋ ತೊಂದರೆ ಆಯ್ತು. ಅವರ ಮನೆಯಲ್ಲಿದ್ದ ಸಂಪತ್ತೆಲ್ಲ ದೋಚಿದ್ರು ಯಾರು, ಆಸ್ತಿಗಳು ಬಂಧುಗಳಿಂದ ಕಿತ್ತುಕೊಳ್ಳಲ್ಪಟ್ಟಿತು, ಬಂಧುಗಳು ಅಪಹರಿಸಿದ್ರು. ಒಂಥರ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಪೆಟ್ಟು ಬಿತ್ತು. ಕೆಲವು ತನಗೂ ತನ್ನ ಕ್ಷೇತ್ರದಲ್ಲಿ ಅವಮಾನ ಆಯ್ತು. ಎಷ್ಟು ಒಳ್ಳೆಯ ಗಣಿತಜ್ಞ, ವಿಜ್ಞಾನ ತಜ್ಞ, ವೇದಾಂತದಲ್ಲೂ ಒಳ್ಳೆಯ ಆಸಕ್ತಿಯಿಂದ ನಿಷ್ಠೆಯಿಂದ ಇದ್ದವರು ಒಂದೇ ಸರ್ತಿ ಪೂರ್ತಿ ಅಗ್ನಾಸ್ಟಿಕ್ ಆಗಿ ಹೋದ್ರು. ಕೆಲವೇ ಕೆಲವು ತಿಂಗಳಲ್ಲಿ ನಾನು ಇಲ್ಲಿ ತನಕ ನಂಬಿದ್ದೆ ತಪ್ಪಾಗಿ ಹೋಯ್ತು. ಅವರಿಗೆ ಅವರದ್ದೇ ಆದ ಯಾವುದೋ ಒಂದು ಸೂತ್ರದ ಹಿನ್ನೆಲೆಯಲ್ಲಿ ಜಗತ್ತಿನ ಲೆಕ್ಕಾಚಾರ ಮಾಡಿ ದೇವ್ರು ತಪ್ಪು ಮಾಡ್ದ, ದೇವರಿಗೆ ಲೆಕ್ಕಾಚಾರ ಸರಿ ಗೊತ್ತಿಲ್ಲ, ಹೀಗ್ ಮಾಡೋದ್ರಿಂದ ಯಾವತ್ತೂ ಕೂಡ ಯಾರಿಗೂ ಕೂಡ, ಅಂದ್ರೆ ನಾವು ತಿಳಿದ ಸಂಗತಿಗಿಂತ ಆಚೆಗೆ ಇನ್ನೂ ಕೆಲವು ಘಟನೆಗಳು ನಮ್ಮ ಜೀವನದಲ್ಲಿ ಇದ್ದದ್ದಕ್ಕೆ ಲೆಕ್ಕ ಹಾಕಿ ಭಗವಂತ ಇಂಥ ಘಟನೆಗಳನ್ನ ನಡೆಯುವಂತೆ ಮಾಡ್ತಾನೆ ಅನ್ನೋದು ಅವರಿಗೆ ತಲೆಯಲ್ಲಿ ಬರಲಿಲ್ಲ.
ಆಶ್ಚರ್ಯ ಆಗುತ್ತೆ ಅವರ ಶಿಷ್ಯರಿಗೆಲ್ಲ. ಶಿಷ್ಯರೆಲ್ಲ ತುಂಬಾ ಅವರನ್ನು ನಂಬಿ ಒಳ್ಳೆಯ ತಿಳುವಳಿಕಸ್ಥರಾಗಿ ಎತ್ತರಕ್ಕೇರಿದ್ರು. ಆದ್ರೆ ಇವರು ಮಾತ್ರ ಇನ್ನೂ ದಾರಿ ಇದೆ, ಇಲ್ಲಿಯೇ ಜೀವನಕ್ಕೆ ಮುಗಿಲಿಲ್ಲ. ಆದ್ರೆ ಒಂದ್ಸರ್ತಿ ಅವರನ್ನು ನೋಡಿದಾಗ ಮಾತ್ರ ಅಬ್ಬಾ ದೇವರೇ, ಏನಿದು ಹೀಗಾಗೋಗುತ್ತೆ ಒಬ್ಬ ವ್ಯಕ್ತಿಯ ಬದುಕು, ನಂಬಲಿಕ್ಕೆ ಸಾಧ್ಯ ಇಲ್ಲ ಇಷ್ಟು ವೇದಾಂತದ ಮೇಲಿನ ವೈರುಧ್ಯ ಭಾವ ಒಪ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಮ್ಮ ತಿಳುವಳಿಕೆಯ ಬಗೆಗೆ ನಾವು ಮೆರೆದಷ್ಟು, ಯಾವಾಗ ನಮ್ಮ ತಿಳುವಳಿಕೆಯೇ ಕೊಲ್ಯಾಪ್ಸ್ ಆಗುತ್ತೋ ಅಥವಾ ಯಾವುದೋ ಹಂತಕ್ಕೆ ಅದು ಕೈಜಾರಿ ಹೋಗುತ್ತೋ ಗೊತ್ತಿಲ್ಲ, ಆಗ್ಲೂ ಶ್ರದ್ಧೆಯಿಂದ ಭಗವಂತನಿಗೆ ಶರಣಾಗಿ ತನ್ನ ನಿಜವಾದ ಗುಣವನ್ನ ರಿವೀಲ್ ಮಾಡದೆ ಬದುಕ್ತಾನೆ ಅಂತಂದ್ರೆ ಅವನು ನಿಜವಾಗಿಯೂ ಇನ್ನಷ್ಟು ಹೆಚ್ಚು ಭಗವತ್ ಸಾಂಗತ್ಯವನ್ನ ಅನುಭವಿಸ್ತಾನೆ, ಲೋಕದ ಅವಮಾನವನ್ನ ಸಹಿಸ್ಕೋತಾನೆ. ಸಹಿಸ್ಕೊಂಡ್ರೇನೆ ಇನ್ನಷ್ಟು ಹೆಚ್ಚು ದೇವರ ಪ್ರೀತಿ ಸಿಗುತ್ತೆ. ನಾವು ಚೂರು ನಮಗೆ ಒಂಚೂರು ಹೆಚ್ಚು ಕಮ್ಮಿ ಆಯ್ತು, ಒಂದು ಮಾತು ತಪ್ಪಾಡಿದ್ರು, ಒಂದೇನೋ ಅವಮಾನ ಆಯ್ತು, ನಮ್ಮನ್ನ ಟೀಸ್ ಮಾಡಿದ್ರು ಅಥವಾ ನಮ್ಮ ಈಗೋ ಹರ್ಟ್ ಆಯ್ತು ಅಂತನ್ನೋ ಭಾವನೆಯಿಂದ ಅವರ ಎಲ್ಲಾ ಸಂಗತಿಗಳಿಗೂ ನಾವು ತಿಲಾಂಜಲಿ ಈಯುವುದು ಉಂಟುಂಟಲ್ವಾ, ಅದು ಬಹಳ ಅಪಾಯಕಾರಿಯಾದ ವರ್ತನೆ. ನಮಗೆ ನಾವೇ ಶತ್ರುಗಳಾಗ್ಬಿಡ್ತೇವೆ. ಯೋಗಿ ಅದನ್ನೆಲ್ಲ ಸಹಿಸ್ಕೋತಾನೆ. ದಾಸರದ್ದೇ ಒಂದು ಮಾತಿದೆ, ಅಪಮಾನವಾದರೆ ಒಳಿತು. ಆದ್ರೆ ಅದನ್ನು ಜಯಿಸುವುದಷ್ಟು ಸುಲಭ ಅಲ್ಲ. ಅವಮಾನವನ್ನು ಗೆಲ್ಲುವುದಷ್ಟು ತುಂಬಾ ತುಂಬಾ ಕಲೀಲಿಕ್ಕಿದೆ ಜೀವನದಲ್ಲಿ. ಯಥಾವಮನ್ಯೇರನ್ ಗಚ್ಚೇಯುರ್ನೈವ ಸಂಗತಿಂ. ಎಷ್ಟು ತೊಂದರೆ ಆದ್ರೂ ಕೂಡ ಯಾವುದೇ ಬಂಧನಗಳಿಗೆ ಅವರು ಒಳಗಾಗುವುದಿಲ್ಲ. ಕೋಪವೂ ಒಂದು ಬಂಧನವೇ, ಬಯಕೆಯೂ ಒಂದು ಬಂಧನವೇ, ದ್ವೇಷವೂ ಒಂದು ಬಂಧನವೇ, ಅಸೂಯೆಯೂ ಒಂದು ಬಂಧನವೇ. ನೈವ ಗಚ್ಚೇಯುಹು ಸಂಗತಿಂ. ಯಾವುದೇ ಅಂದ್ರೆ ಒಂದು ನಮಗೆ ತುಂಬಾ ವಿರುದ್ಧವಾದದ್ದು ಅಂತ ಅನ್ಸಿದಾಗ, ವ್ಯಕ್ತಿಯಿಂದ ವೈರುಧ್ಯ ಅನುಭವಕ್ಕೆ ಬಂದಾಗ ಅವನಿಗೆ ಯಾರು ವಿರೋಧ ಇರ್ತಾರೋ ಅವರ ಜೊತೆಗೆ ಬಾಂಧವ್ಯ ಬೆಳೆಯುತ್ತೆ. ಅದು ನೇಚರ್, ಅದು ಅವ್ರಿಗವ್ರಾಗಲ್ವಾ? ಹಾಗಾದ್ರೆ ನಮ್ಗೆ ಅವರು ಇವ್ರು ಬೇಕು, ಯಾಕಂದ್ರೆ ನಾವು ಇವ್ರನ್ನ ದ್ವೇಷಿಸುವವರ ಹತ್ತಿರದಲ್ಲಿ ಯಾರು ದ್ವೇಷಿಸ್ತಾರೋ ಅವರನ್ನ ನಾವು ಮಿತ್ರರನ್ನಾಗಿ ಮಾಡ್ಕೊಳ್ತೀವಿ. ಆದ್ರೆ ಯೋಗಿಯಾದವನು ಅಂತಹ ಸಂಗತಿಗಳನ್ನ, ಸಂಬಂಧಗಳನ್ನ ಬೆಳೆಸಿಕೊಳ್ಳುವುದಿಲ್ಲ, ಅವನವನಾಗೇ ಉಳಿತಾನೆ. ನಮ್ಗೆ ಅವಮಾನ ಆಯ್ತು ಅಂತ ಅನ್ನುವ ಕಾರಣಕ್ಕೆ ಆ ವ್ಯಕ್ತಿಗೆ ಯಾರು ಶತ್ರುವೋ ಅವನನ್ನ ಅಂಟಿಕೊಳ್ಳುವುದು ಅನ್ನುವುದು ಒಂದು ಬಂಧನವೇ. ಹಿರಣ್ಯ ಗರ್ಭವಚನಂ ವಿಚಿಂತ್ಯೇತ್ತಂ ಮಹಾಮತಿ ಆತ್ಮಾನಂ ದರ್ಶಯಾಮಾಸ ಜಡೋನ್ಮತ್ತಾತ್ ಕೃತಿಂ ಜನೇ. ಹೀಗೆ ಜಡಭರತ ತನ್ನಲ್ಲಿ ಅನೇಕ ಸಿದ್ಧಿಗಳಿದ್ದಾಗಿಯೂ ಕೂಡ ಏನೂ ಗೊತ್ತಿಲ್ಲ ಅಂತ ಉಳಿದವರು ತನ್ನನ್ನ ಚಿಕ್ಕದಾಗಿಸಿದಾಗಲೂ ತನ್ನ ಚೌಕಟ್ಟನ್ನ ಮೀರಿ ಹೋಗ್ಲಿಲ್ಲ. ಭಗವಂತನ ಮಾತನ್ನ, ಹಿರಣ್ಯಗರ್ಭನ ಈ ಮಾತನ್ನ ಯೋಗಿಯಾದವನು ತನ್ನ ಸಾರವನ್ನ ಉಳಿಸಿಕೊಳ್ಳುತ್ತಾನೆ, ಅವಮಾನಗಳನ್ನ ಸಹಿಸಿಕೊಳ್ತಾನೆ, ಅದಕ್ಕೆ ವಿರುದ್ಧವಾದ ಜನರ ಜೊತೆಗಿನ ಸಂಬಂಧವನ್ನ ಬೆಳೆಸಿಕೊಳ್ಳುವಲ್ಲಿಯೂ ಕೂಡ ಹಿಂದೆ ಸರೀತಾನೆ. ತುಂಬಾ ಸೂಕ್ಷ್ಮವಾದ ಮನಸ್ಥಿತಿ ಇದು, ಒಂಥರ ಸೈಕಾಲಜಿನೇ. ಯಾಕಂದ್ರೆ ಒಂದ್ ಕಡೆ ಪೆಟ್ಟಾದಾಗ ನಾವು ಇನ್ನೊಂದನ್ನು ಬಯಸ್ತೇವೆ, ಅದಕ್ಕೆ ಎದುರಾಳಿಯಾಗಿ ನಿಲ್ಬೇಕು ಅಂತ. ಆಗ ಕೆಲವೊಮ್ಮೆ ನಮ್ಮನ್ನ ಅಂಟಿಕೊಂಡಿತು ಅಂದ್ರೆ ನೋಡಿ, ಪಾಂಡವರಿಂದ ಅವಮಾನ ಆಯಿತು ಅನ್ನುವ ಕಾರಣಕ್ಕೋಸ್ಕರ ದುರ್ಯೋಧನ ಕೊಟ್ಟಂತಹ ರಾಜ್ಯಭಾರದ ಕಿರೀಟಕ್ಕೆ ತಲೆ ಕೊಟ್ಟ ಕರ್ಣ ತಲೆಯೇ ಕೊಡ್ಬೇಕಾಯ್ತು. ಒಂದು ಕಡೆಯ ವೈರುಧ್ಯವನ್ನ ಅರಗಿಸಿಕೊಳ್ಳಿಕ್ಕೋಸ್ಕರ ಇನ್ನೊಂದು ಕಡೆ ಮಾಡಿದ ಸಂಬಂಧ ಅವನ ಬದುಕನ್ನೇ ಕೊನೆಗೊಳಿಸಿತು. ಎಷ್ಟು ಎತ್ತರದ ವ್ಯಕ್ತಿತ್ವ ಇದ್ರೂ ಕೂಡ, ಎಷ್ಟು ದೊಡ್ಡ ಯೋಧನಾಗಿದ್ರು ಕೂಡ, ಇನ್ನೊಬ್ಬರ ಯುದ್ಧದ ಬಗೆಗಿನ ಹೊಟ್ಟೆ ಕಿಚ್ಚಿನಿಂದಲೇನೆ ಅವನಿಗೆ ಯಾವತ್ತೂ ಆ ಅವನ ಕಲೆಗಾರಿಕೆಗೆ, ಕರಕೌಶಲಕ್ಕೆ ಗೌರವ ಸಿಗುವುದಾಗ್ಲಿಲ್ಲ. ಜಡೋನ್ಮತ್ತಾಕೃತಿಂ ಜನೆ, ಬೇಕು ಅಂತ ಉನ್ಮತ್ತನಂತೆ ವರ್ತಿಸ್ತಾ ಇದ್ದ, ತನ್ನಿಂದ ದೂರ ಇರ್ಲಿ ಅಂತ, ಏನು ಗೊತ್ತಿಲ್ಲ ಅಂತ ಹೇಳ್ತಿದ್ದ. ಯಾರಿಗೂ ನೇರವಾಗಿ ಭೇಟಿ ಆಗ್ಲಿಕ್ಕೆ ಅವಕಾಶವೇ ಕೊಡ್ತಿರ್ಲಿಲ್ಲ. ಜಡ ಉನ್ಮತ್ತ ಆಕೃತಿಂ ಜನೇ ದರ್ಶಯಾಮಾಸ. ತಾನು ವಿಚಿತ್ರ, ಇವನ್ ಜೊತೆ ಇರ್ಲಿಕ್ಕಾಗಲ್ಲ, ಇವನ್ ಜೊತೆ ಮಾತಾಡ್ಲಿಕ್ಕಾಗಲ್ಲ, ಇವನ್ ಯಾವಾಗ ಕೋಪ ಮಾಡ್ತಾನೆ ಗೊತ್ತಿಲ್ಲ ಅಂತ ಬಹಳ ಜನಕ್ಕೆ ಹಾಗೆ ಅನ್ನಿಸ್ತಿತ್ತು.
ಆದ್ರೆ ಹತ್ರ ಹೋದ್ಮೇಲೆ ಗೊತ್ತಾಗತ್ತೆ ಅವ್ರು ಹಾಗಲ್ಲ ಅಂತ. ಅವ್ರು ಬೇಕು ಅಂತಾನೆ ಆ ರೀತಿ ಅವಮಾನ ಮಾಡುವ ರೀತಿಯಲ್ಲಿ ಮಾತಾಡ್ತಾರೆ. ಆದ್ರೆ ನಾವು ಆ ಸಂದರ್ಭವನ್ನ ಇನ್ನಷ್ಟು ಅವರ ಹತ್ತಿರಕ್ಕೆ ಹೋದೆವು ಅಂತಾದ್ರೆ ಆಗ ಅದರ ಆಳ ಅರ್ಥ ಆಗುತ್ತೆ. ಬಹಳ ಬಾರಿ ತಮ್ಮಿಂದ ಜನಸಂಪರ್ಕವನ್ನ ದೂರ ಮಾಡ್ಲಿಕ್ಕೆ ಬೇರೆ ಬೇರೆ ತರದ ರೀತಿಯಲ್ಲಿ ಅವರು ಪರೀಕ್ಷೆ ಮಾಡ್ತಾರೆ. ಬೇಡ, ಇವರ ಸಹವಾಸವೇ ಬೇಡ ಅಂತ ಅವರಿಗೂ ಒಂದು ರೀತಿ ಎಲ್ಲದರ ಬಗ್ಗೆಯೂ ದೂರ ಇರಬೇಕು ಅಂತ ಅನ್ನುವ ಭಾವನೆಯಿಂದ ಮಾಡ್ತಾರೆ. ಭುಂಕ್ತೆ ಕುಲ್ಮಾಶ ವ್ರೀಹ್ಯಾದಿ ಶಾಕಂ ವನ್ಯಂ ಫಲಂ ಕಣಾತ್ ಯದ್ಯದಾಪ್ನೋತಿ ಸುಬಹು ತದತ್ತೇ ಕಾಲ ಸಂಯಮಂ. ತುಂಬಾ ಚಂದದ ಮಾತು. ಕುಲ್ಮಾಶ ಅಂದ್ರೆ ಪೂರ್ತಿ ಬೆಳೆಯದೆ ಅಲ್ಲೇ ಒಳಗೊಳಗೆ ಕಹಿಯಾದ ಉದ್ದು, ಹಾಗ ಅಂಜಕ್ಕಿ ಅಂತಾರೆ, ಬೇಯದ ಅಕ್ಕಿ, ಬೇಯದ ತರಕಾರಿ, ಯಾವುದೋ ಕಾಡು ಹಣ್ಣುಗಳು, ಕಾಡು ಗೆಡ್ಡೆ ಗೆಣಸುಗಳು, ಏನ್ ಸಿಗುತ್ತೋ ಅದನ್ನ ತಿಂತಿದ್ದೆ. ಇಂಥದ್ದೇ ಸಿಗಬೇಕು ಅಂತ ಅವನು ಯಾವತ್ತೂ ಯೋಚನೆ ಮಾಡ್ತಿರ್ಲಿಲ್ಲ. ಹಳಸಿದ್ದು, ಅಡಿ ಹಿಡಿದದ್ದು, ಅಂದ್ರೆ ಸೀದ್ ಹೋದದ್ದು ಅಥವಾ ಎಸಿಲಿಕ್ಕಿರುವಂತ ಪದಾರ್ಥಗಳನ್ನೇ ಅವನಿಗೆ ಕೊಡ್ತಿದ್ರು. ಅವನು ಏನ್ ಹಾಕಿದ್ರು ತಿಂತಾನೆ ಅಂತ. ಅಂತದ್ದೇ ಬಟ್ಟೆ, ಅಂತದ್ದೇ ಹೊಟ್ಟೆಗೆ ಪದಾರ್ಥ, ಅಂತದ್ದೇ ಮಾತುಗಳನ್ನು ಕೇಳಿಸ್ಕೋಬೇಕಿತ್ತು. ಯಾವುದಕ್ಕೂ ಅವನು ತಲೆ ಕೆಡಿಸ್ಕೊಳ್ತಾರೆ. ಎತ್ತದಾಪ್ನೋತಿ ಸುಬಹು ತದತ್ತೇ ಕಾಲ ಸಂಯಮಂ. ಸಹಿಸಿಕೊಂಡು ಹೇಗೋ ಕಾಲವನ್ನ ಕಳೀತಾ ಇದ್ದ. ಅವನಿಗೆ ಗೊತ್ತಿತ್ತು, ರಾಜನಾಗಿ ನಾನು ಮೆರೆದ ಏನೇನು ಯಾರ್ಯಾರಿಗೆ ಎಷ್ಟೆಷ್ಟು ರೀತಿಯಲ್ಲಿ ಅವರನ್ನ ದುಡಿಸಿಕೊಂಡಿದ್ದೇನೆ, ಹಾಗೆ ನನ್ನನ್ನು ಇವತ್ತು ದುಡಿಸ್ಕೊತಾ ಇದ್ದಾರೆ, ಶಿಕ್ಷೆ ಕೊಟ್ಟಿದ್ದೇನೆ, ಹಾಗೆ ಇವತ್ತು ಕೂಡ ಅದನ್ನ ಪ್ರತಿಯಾಗಿ ನಾನು ಅನುಭವಿಸ್ತಾ ಇದ್ದೇನೆ. ಹೀಗೆ ಎಲ್ಲಾ ಅಂಶದಲ್ಲೂ ಪ್ರಾಕೃತಿಕವಾಗಿ ತನಗೆ ಏನೇ ಹೆಚ್ಚು ಕಮ್ಮಿ ಆದ್ರೂ ಕೂಡ ಅದನ್ನ ತಲೆಗೆ ಹಾಕೊಳ್ತಿರ್ಲಿಲ್ಲ. ಇದು ಅವನಲ್ಲಿದ್ದ ದೊಡ್ಡ ಗುಣ. ಕಾಲಕ್ಷೇಪ ಮಾಡುತ್ತಿದ್ದ, ಈ ಶರೀರ ಕಳೆದು ಹೋಗುವ ತನಕ ಇದಕ್ಕೆ ಹಾನಿ ಮಾಡ್ಕೊಳ್ಬಾರ್ದು, ಆದ್ರೆ ಇದರಲ್ಲಿ ಸಿಕ್ಕಿದ ಭೋಗಕ್ಕಾಗಿ ಯಾವತ್ತೂ ಹಾತೊರೀಬಾರದು. ಇದು ಒಂದು ಕಾಲದ ತನಕ ದೇವರು ಕೊಟ್ಟಂತದ್ದು. ಭಗವಂತನ ಬಗ್ಗೆ ಸದಾ ಯೋಚನೆ ಮಾಡ್ತಾ, ಸದಾ ಅದರಿಂದನೇ ಜೀವನದಲ್ಲಿ ಸಂತೃಪ್ತಿ ಪಡ್ತಾ ದೇವರು ಕೊಟ್ಟದ್ದಿದು. ಒಂದು ಕಾಲದಲ್ಲಿ ನಮಗೆ ಎಲ್ಲರೂ ವಿಮಾನದಲ್ಲೇ ಕರ್ಕೊಂಡು ಹೋಗ್ತೇನೆ ಅಂತ ಹೇಳ್ಬೋದು. ಮತ್ತೊಂದು ಕಾಲದಲ್ಲಿ ಅನಿವಾರ್ಯವಾಗಿ ನಡ್ಕೊಂಡು ಬಾ ಬೇಕಿದ್ರೆ ಅಂತನೂ ಬೈದು ಹೋಗ್ಬೋದು. ಎರಡಕ್ಕೂ ಮಾನಸಿಕವಾಗಿ ಸಿದ್ಧ ಇದ್ರೆ ಮಾತ್ರ ಜೀವನದಲ್ಲಿ ಎಲ್ಲಾ ಘಟನೆಗಳನ್ನು ಕೂಡ ನಾವು ಗುಣವಾಗಿ ಕಾಣ್ಲಿಕ್ಕಾಗತ್ತೆ. ದೇವರು ನಮ್ಮಿಂದ ಯಾವತ್ತೂ ದೂರ ಆಗಲ್ಲ, ಸಜ್ಜನಿಕೆ ಯಾವತ್ತೂ ನಮ್ಮಿಂದ ನಷ್ಟವಾಗಲ್ಲ. ಈ ಅಂಶವನ್ನ ನಾವು ಈಗ ಜಡಭರತನ ಈ ಕೆಲವು ಬದುಕಿನ ಘಟನೆಗಳ ಪರಿಚಯದಿಂದ ನಾವು ಅರ್ಥ ಮಾಡಿಕೊಂಡ್ರೆ ಸಾರ್ಥಕ ಆಗುತ್ತೆ. ನಾವೆಷ್ಟೋ ಕೇಳುತ್ತೇವೆ, ಆದ್ರೆ ನಮ್ಮ ಜೀವನದಲ್ಲಿ ಅಂಥದ್ದನ್ನ ಪಾಲಿಸ್ಲಿಕ್ಕೆ ನಮ್ಮ ಹತ್ರ ಶಕ್ತಿ ಇಲ್ಲ ಅಥವಾ ಧೈರ್ಯ ಇಲ್ಲ ಅಥವಾ ಅದರ ಸಂಕಲ್ಪ ಭಾವ ಇಲ್ಲ ಅಂದ್ರೆ ನಾವು ಯಾವುದನ್ನು ಮುಂದೆ ಬೆಳೆಸ್ಕೊಂಡು ಹೋಗ್ಲಿಕ್ಕಾಗಲ್ಲ. ಅದರಿಂದ ದೇವರ ಚಿತ್ತದಲ್ಲಿ ಏನಿದೆಯೋ ಅದರಂತೆ ಎಲ್ಲ ಆಗತ್ತೆ. ಅವನೇನ್ ಕೊಟ್ನೋ, ಅವನೇನ್ ಹೇಗಿಟ್ನೋ ಹಾಗೆ ನಾನು ಬದುಕ್ತೇನೆ ಅಂತ ಯಾವುದಕ್ಕೂ ತಿಡುಕದೆ, ಯಾವುದಕ್ಕೂ ವ್ಯರ್ಥವಾಗಿ ನಮ್ಮ ಶಕ್ತಿಯನ್ನ ಭಗವಂತನ ಸಂಕಲ್ಪಕ್ಕೆ ವಿರುದ್ಧವಾಗಿ ಎಸೆಯದೆ ಸಾರ್ಥಕಪಡಿಸಿಕೊಳ್ಳುವ ಶಕ್ತಿಯನ್ನ ಈ ಹಬ್ಬದ ಸಂದರ್ಭದಲ್ಲಿ ಬೆಳಕಾಗಿ ದೀಪ ನಮ್ಮೊಳಗೆ ಜ್ಞಾನದೀಪ ಬೆಳಗಲಿ ಅಂತ ಪ್ರಾರ್ಥಿಸಿ ಎಲ್ಲ ಗುರು ಹಿರಿಯರನ್ನ ಸ್ಮರಿಸಿ ಕೃಷ್ಣನ ವಿಶೇಷ ಕಾರ್ಯಭಾರ ಈ ಹತ್ತಿರದಲ್ಲಿ ನಮಗೆ ನಡೆದದ್ದನ್ನ ದಾಖಲಿಸಿದ್ದನ್ನ ನಾವು ನೆನೆಸಿ ಈ ಹಬ್ಬದ ಶುಭಾಚರಣೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಜೀವನ ಪೂರ್ತಿ ಭಗವಂತನ ನೆನಪಿನ ಜೊತೆಗೆ, ಒಳ್ಳೆಯ ಅನುಭವಗಳ ಜೊತೆಗೆ ಜ್ಞಾನ ಭಕ್ತಿ ವೈರಾಗ್ಯವನ್ನು ಬೆಳೆಸಿಕೊಂಡು ಶ್ರದ್ಧೆಯನ್ನ ಧರ್ಮದಲ್ಲಿ ಇನ್ನಷ್ಟು ಪ್ರಗತಿಯನ್ನ ಕಾಣುವುದಕ್ಕೆ ದೇವರ ಅನುಕೂಲ ಮಾಡಿಕೊಡ್ಲಿ ಅಂತ, ಗುರುಗಳ ಅನುಗ್ರಹ ಆಗ್ಲಿ ಅಂತ ಪ್ರಾರ್ಥಿಸಿ ಶ್ರೀ ಹರಿಪ್ರಿಯತಾ ಶ್ರೀ ಕೃಷ್ಣಾರ್ಪಣಮಸ್ತು.
ನಮಸ್ತೆ. ನಮಸ್ತೆ, ಒಂದು ಪ್ರಶ್ನೆ ಇತ್ತು, ಕೇಳ್ಬೋದಾ?